ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಬೆಳಗಾವಿ ಜಿಲ್ಲೆಯ ಸವದತ್ತಿ ವಿಧಾನಸಭಾ ಕ್ಷೇತ್ರದಲ್ಲಿ ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ನೀಡಿದೆ. ನ್ಯೂಸ್ 43 ಇಂಡಿಯಾ ತಂಡ ಭೇಟಿ ನೀಡಿರ್ತಕ್ಕಂಥ ವಿಶೇಷತೆ, ಭೇಟಿ ನೀಡಿರ್ತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರಾ. ಲೋಕಸಭೆ ಚುನಾವಣಾ ಯಾತ್ರಾ ನಡೆಯುವಂಥ ಸಂದರ್ಭದಲ್ಲಿ ಇಂದು ಸವದತ್ತಿ ವಿಧಾನಸಭಾ ಕ್ಷೇತ್ರದ ನೂತನ ಶಾಸಕರಾಗಿರ್ತಕ್ಕಂಥ ಮಾನ್ಯ ಶ್ರೀ ವಿಶ್ವಾಸ್ ವಸಂತ್ ವೈದ್ಯವರು ನ್ಯೂಸ್ 43 ಇಂಡಿಯಾ ಜೊತೆ ಇದ್ದಾರೆ. ವೀಕ್ಷಕರೇ, ನ್ಯೂಸ್ 43 ಇಂಡಿಯಾ ಜೊತೆ ಇವರು ಇದ್ದಿರ್ತಕ್ಕಂಥ ವಿಶೇಷತೆ, ಇವರು ಬಂದಿರತಕ್ಕಂಥ ಮೂಲ ಅಜೆಂಡಾ ಲೋಕಸಭೆ ಚುನಾವಣಾ ಯಾತ್ರದಲ್ಲಿ ಒಂದು ಕಡೆ ಕಾಂಗ್ರೆಸ್ ಪಕ್ಷದಿಂದ ಘಟಾನುಘಟಿ ನಾಯಕರು, ಒಂದು ಕಡೆ ಸಚಿವರ ಮಕ್ಕಳಿಗೆ ಚುನಾವಣೆಯಲ್ಲಿ ಅವಕಾಶ ಮಾಡಿಕೊಡ್ಬೇಕಂತೇಳಿ, ಒಂದು ಕಡೆ ದಿವಂಗತ ಅಂಗಡಿಯವರ ಧರ್ಮಪತ್ನಿಯಾಗಿರ್ತಕ್ಕಂಥ ಮಂಗಳಾ ಸುರೇಶ್ ಅಂಗಡಿಯವರಿಗೆ ಮತ್ತೊಮ್ಮೆ ಟಿಕೆಟ್ ಕೊಡಬೇಕಾ ಅಥವಾ ಬೇಡ ಅನ್ನುವಂಥ ಒಂದು ಪೈಪೋಟಿನಲ್ಲಿ ನಡೀತಾ ಇದೆ. ಆದರೆ ನಮ್ಮ ಜೊತೆ ವಿಶ್ವಾಸ್ ವೈದ್ಯವರು ಸರ್ ಇದ್ದಾರೆ, ಅವ್ರ ಜೊತೆ ಕೇಳೋಣ ಈ ಲೋಕಸಭೆ ಚುನಾವಣೆ ಬಗ್ಗೆ ಮತ್ತು ಈ ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿಯವರ ವಿಚಾರಗಳನ್ನು. ಪ್ರಿಯಾಂಕಾ ಜಾರಕಿಹೊಳಿಗೆ ಚಿಕ್ಕೋಡಿ ಭಾಗದಿಂದ ಸ್ಪರ್ಧೆ ಮಾಡಬೇಕಂತೇಳಿ ಅಲ್ಲಿಂದ ಲೋಕಸಭೆಗೆ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಕೂಡ ಅಲ್ಲಿ ಪ್ರತಿ 8 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ಸಭೆಗಳನ್ನು ನಡೆಸ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಅವ್ರದ್ದೇ ಅಭಿಮಾನಿ ಬಳಗದಿಂದ ಬಂದಿರತಕ್ಕಂಥ ಮತ್ತು ಈ ಕ್ಷೇತ್ರದ ಪ್ರಭಾವಿ ಶಾಸಕರಾಗಿರ್ತಕ್ಕಂಥವ್ರು ಕೂಡ ಇದ್ದಾರೆ. ಅವ್ರ ಜೊತೆ ಮಾತಾಡೋದ ವೀಕ್ಷಕರೇ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ.
ನ್ಯೂಸ್ 43 ಇಂಡಿಯಾಗೆ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಮೊದಲನೇ ಸರ್ ನನ್ನ ಪ್ರಶ್ನೆ ಬರೋದು ಲೋಕಸಭೆ ಚುನಾವಣೆ ವಿಷಯಗಳ ಬಗ್ಗೆ. ಈ ಕ್ಷೇತ್ರದಿಂದ ತಾವು ಪ್ರಥಮ ಬಾರಿಗೆ ನೂತನ ಶಾಸಕರಾಗಿದ್ದೀರಿ. ಅದರ ಜೊತೆಯಲ್ಲೂ ಕೂಡ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಗೆದ್ದಿಲ್ಲ ಲೋಕಸಭಾ ಕ್ಷೇತ್ರದಲ್ಲಿ. ಕಳೆದ ಬಾರಿ ಉಪಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಸ್ಪರ್ಧೆ ಮಾಡಿದರು.
2004ಕ್ಕಿಂತ ಮುಂಚೆ ಕಂಟಿನ್ಯೂಸ್ ಆಗಿ ಕಾಂಗ್ರೆಸ್ಸೇ ಆರಿಸಿ ಬಂದಿದೆ.
ಅಲ್ಲ, ಈ ಬಾರಿ ಪ್ರೈಮ್ ಮಿನಿಸ್ಟ್ರು ಏನು 2004ರಿಂದ 2014ರವರೆಗೆ ಮನಮೋಹನ್ ಸಿಂಗ್ ಅವ್ರ ಸರ್ಕಾರ, 2014ರಿಂದ 2024ರವರೆಗೆ NDA ಸರ್ಕಾರ ಏನು ಬಂತು, ಈ ವಿಷಯಗಳ ಬಗ್ಗೆ ನಾನು ಮಾತನಾಡ್ತಾ ಇದ್ದೀನಿ. ಈ ಬಾರಿ ಈ ಕ್ಷೇತ್ರದಲ್ಲಿ ಯಾವ ಆಧಾರದ ಮೇಲೆ, ಯಾವ ಅಸ್ತಿತ್ವದ ಮೇಲೆ ಚುನಾವಣೆ ಆಗ್ಬೋದು ಸರ್?
ನಮ್ಮ ಘನ ಸರ್ಕಾರ ಮಾಡಿರುವಂಥ ಕೆಲಸಗಳು ನೇರವಾಗಿ ಫಲಾನುಭವಿಗಳಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದೆ. ಏನು ಚುನಾವಣೆಗಿಂತ ಪೂರ್ವದಲ್ಲಿ ನೀಡಿರುವಂಥ ಪ್ರಣಾಳಿಕೆಯಲ್ಲಿ, ಭರವಸೆಗಳಲ್ಲಿ, ಗ್ಯಾರಂಟಿಗಳನ್ನು ಅವೆಲ್ಲವನ್ನು ಫುಲ್ಫಿಲ್ ಮಾಡಿ ಮಾತಿನ ತಕ್ಕಂಗೆ ಉಳಿಸ್ಕೊಂಡಂಥ ಸರ್ಕಾರ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಏನು 5 ಯೋಜನೆಗಳನ್ನು ನೇರವಾಗಿ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ 1,20,000 ಕುಟುಂಬಗಳಿಗೆ ನೇರವಾಗಿ ಹಣ ಮುಟ್ಟಿಸುವಂಥ, ತಲುಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಎಲ್ಲ ಫಲಾನುಭವಿಗಳು ಭಾಳಷ್ಟು ತೃಪ್ತಿದಾಯಕರಾಗಿದ್ದಾರೆ. ಹೀಗಾಗಿ ಅವರು ಈ ಬಾರಿ ಕಾಂಗ್ರೆಸ್ಗೆ ಮನವೊಲಿಸ್ತಾ ಕಾಂಗ್ರೆಸ್ಗೆ ಮತ ಹಾಕ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಖಂಡಿತವಾಗ್ಲೂ ಇದೆ.
ಸರಿ ಸರ್, ತಾವು ಕಾಂಗ್ರೆಸ್ಸಿಗೆ ಈ ಬಾರಿ ಅವಕಾಶ ಸಿಗುತ್ತೆ ನಮ್ಮ 5 ಗ್ಯಾರಂಟಿ ಅಂತ ತಾವು ಹೇಳ್ತಾ ಇದ್ದೀರಿ. ಈ 5 ಗ್ಯಾರಂಟಿ ಜನರಲ್ಲಿ ಮತ್ತು 7 ಕೋಟಿ ಮತದಾರರಲ್ಲಿ ಎಷ್ಟು ತೃಪ್ತಿ ಕೊಟ್ಟಿದೆ, ಎಷ್ಟು ಅತೃಪ್ತಿ ಕೊಟ್ಟಿದೆ?
ಕೆಲವೊಂದಿಷ್ಟು ಕಡೆ ನೋಡಿದರೆ ನಾವು ಸರ್ವೆ ಮಾಡಿದ ಪ್ರಕಾರದಿಂದ ನಾವು ಹೊರಗಡೆ ಹೋದ ಸಂದರ್ಭದಲ್ಲಿ ಇದರಿಂದ ನಮಗೇನು ಅನುಕೂಲ ಆಗಿಲ್ಲ, ಆದರೆ ರೇಟ್ ಜಂಪ್ ಆಗಿದೆ, ಅದು ಎದಕ್ಕೆ ಮಾಡಬೇಕಾಗಿತ್ತು, ಈ ಬಿಟ್ಟಿ ಭಾಗ್ಯ ಏನು ಅವಶ್ಯಕತೆ ಇತ್ತು, ಬಸ್ನಲ್ಲಿ ಓಡಾಡೋರು ಇದ್ದಾರೆ, ಓಡಾಡಲಾರ ಜನರು ಕೂಡ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಈಗ ಐದು ಭಾಳ ಸಮಯ ಇರೋಂಗಿಲ್ಲ. ಅದು ಒಬ್ಬರ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಒಬ್ರಿಗೆ ಸಮಾಧಾನ ಇರೋಂಗಿಲ್ಲ. ಹಾಗೆ ಅವ್ರವ್ರ ವಿಚಾರ ಅವರು ಹೇಳ್ತಿರ್ತಾರೆ. ಬಟ್ ಅದರಲ್ಲಿ most of the people, maximum more than 70% ವಿಶೇಷವಾಗಿ ಮಹಿಳೆಯರು ತೃಪ್ತಿದಾಯಕ ಇದ್ದಾರೆ ನಮ್ಮ ಅನಿಸಿಕೆ, ನಮ್ಮ ಸರ್ವೆ ಹೇಳ್ತದೆ.
ತೃಪ್ತಿ ಅಂತ ಹೇಳಿ. ಸರಿ, ಮೊನ್ನೆ ಕೂಡ ನಿಮ್ಮ ರಾಹುಲ್ ಗಾಂಧಿಯವರು ಭಾರತ ಜೋಡೋ ನ್ಯಾಯ ಯಾತ್ರ ಮಾಡಿರ್ತಕ್ಕ ಸಂದರ್ಭದಲ್ಲಿ ಮಹಾರಾಷ್ಟ್ರದ ನಾಸಿಕ್ನಲ್ಲಿ 2 ಅಜೆಂಡಾಗಳನ್ನು ಜಾರಿ ಮಾಡಿದರು. ರೈತರ ಸಾಲ ಮನ್ನಾ ಮತ್ತು ಪ್ರತಿ ಮಹಿಳೆಯರಿಗೆ 1 ಲಕ್ಷ, ಈ 5 ಗ್ಯಾರಂಟಿ ಜೊತೆಯಲ್ಲೂ ಕೂಡ 1 ಲಕ್ಷ ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ರು. ಮೊನ್ನೆ ಕೂಡ ಅನೇಕ ಗ್ಯಾರಂಟಿಗಳು ಜಾರಿ ಆಗ್ತಾ ಇದೆ. ಈ ಹೊಸ ಹೊಸ ಗ್ಯಾರಂಟಿ ಬರೋದ್ರಿಂದ ಮತ್ತು ಸರ್ಕಾರಕ್ಕೆ ಈಗ ಇರುವಂಥ ಕರ್ನಾಟಕ ಸರ್ಕಾರ ಮತ್ತು ತೆಲಂಗಾಣ ಸರ್ಕಾರ ಏನು ಗ್ಯಾರಂಟಿ ಯೋಜನೆ ಮೇಲೆ ಏನು ಸರ್ಕಾರ ಬಂದಿದೆ, ಈ ಸರ್ಕಾರಕ್ಕೆ ಮತ್ತು ನಿಮ್ಮ ಹೊಸ ಗ್ಯಾರಂಟಿಗಿಂತ ಜನರಿಗೆ ಮತ್ತು ಮೂಲಭೂತ ಸೌಕರ್ಯಗಳ ಡೆವಲಪ್ಮೆಂಟಿಗೆ ಏನು ಕುಂಠಿತಗಳನ್ನು ಆಗ್ಬೋದು ಅಥವಾ ಯಾವ ರೀತಿ ಸೌಲಭ್ಯಗಳನ್ನು ಕಂಟಿನ್ಯೂಸ್ ಹೋಗ್ಬೋದು?
ಅದಕ್ಕೇನು ಫರಕ್ ಬೀಳೋಂಗಿಲ್ಲ. ಯಾಕಂದ್ರೆ ಈಗ ಅವ್ರು ಏನು ಅವ್ರ ಪ್ರಣಾಳಿಕೆಯಲ್ಲಿ ಮತ್ತೆ ಭರವಸೆಗಳನ್ನ ಕೊಟ್ಟಿದ್ದಾರೆ, ಖಂಡಿತವಾಗಲೂ ಸರ್ಕಾರ ಅಸ್ತಿತ್ವಕ್ಕೆ ಬಂದರೆ ಈಡೇರಿಸೇ ಈಡೇರಿಸ್ತಾರೆ. ಅದು ಮಾತಿನ ತಕ್ಕಂಗೆ ನಡೆಸ್ಕೊಳ್ಳುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರ. ಅದೇ ಭಾರತೀಯ ಜನತಾ ಪಾರ್ಟಿಯವರು 2014ರಲ್ಲಿ ಏನು ಚುನಾವಣೆಕ್ಕಿಂತ ಮುಂಚೆ ಏನು ಅವ್ರು ಭರವಸೆ ನೀಡಿದರು, 1 ಲಕ್ಷ 1 ಕೋಟಿ 2 ಕೋಟಿ ಯುವಕರಿಗೆ ಕೆಲಸ ಕೊಡ್ತೀವಿ ಅಂತ ಹೇಳಿದರು, ಕೊಡೋಕ್ಕಾಗಲಿಲ್ಲ. ಒಬ್ಬ ವ್ಯಕ್ತಿಗೆ 15 ಲಕ್ಷ ರೂಪಾಯಿಗಳನ್ನು ನೇರವಾಗಿ ತಮ್ಮ ಖಾತೆಗೆ ಹಾಕ್ತೀವಿ ಅಂತ ಹೇಳಿದರು. ಸ್ವಿಸ್ ಬ್ಯಾಂಕಲ್ಲಿರೋ ಹಣವನ್ನು ತಂದು ಜನಸಾಮಾನ್ಯರಿಗೆ ಕೊಡ್ತೀವಿ ಅಂತ ಹೇಳಿದರು. ಯಾರಿಗೂ 1 ರೂಪಾಯಿ 1 ನಯ ಪೈಸೆ ಹಾಕಲಿಲ್ಲ. ಎಲ್ಲರಿಗೂ ಬ್ಯಾಂಕ್ ಪಾಸ್ಬುಕ್, ಬ್ಯಾಂಕ್ ಅಕೌಂಟ್ ಮಾಡಿಸಿಟ್ರು, ಏನು 1 ರೂಪಾಯಿ ಜಮಾ ಆಗಲಿಲ್ಲ. ಇವೆಲ್ಲವನ್ನ ನಾವು ಜನ ಗಮನಿಸ್ತಾರೆ. ಈಗ ಬರೀ ಬರೀ ಅದೊಂದು ಎಜೆಂಡಾ ಏನು ರಾಮ ಮಂದಿರದ ಎಜೆಂಡಾ ಮೇಲೆ ಹೋದರೆ ಚುನಾವಣೆ ಆಗೋಕ್ಕಾಗಲ್ಲ. ಯಾಕಂದರೆ ಜನರು ಕೂಡ ಈ ಬಾರಿ ಅವರಿಗೆ ಮನವರಿಕೆ ಆಗಿದೆ, ಯಾವ ಸರ್ಕಾರ ಯಾವ ಪಕ್ಷ ನೇರವಾಗಿ ಜನರಿಗೆ ಅನುಕೂಲ ಮಾಡುವಂಥ ಕೆಲಸ ಮಾಡ್ತೈತೆ, ಆ ನಿಟ್ಟಿನಲ್ಲಿ ಮತವನ್ನು ಹಾಕ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಅದರಲ್ಲಿ ನೀವು ಇನ್ನೊಂದು ಹೇಳಿದ್ರಿ ಏನಂತಂದರೆ ಮೂಲಭೂತ ಸೌಕರ್ಯಗಳ ಬಗ್ಗೆ ಕೊರತೆ ಆಗುತ್ತಾ ಅಂತೇಳಿ. ಆ ರೀತಿಯನ್ನೆಲ್ಲ ಇಷ್ಟು ಗ್ಯಾರಂಟಿ ಕೊಟ್ಟರು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಾಕಷ್ಟು ಅನುದಾನವನ್ನು ಕೊಟ್ಟಿದ್ದಾರೆ. ಇವತ್ತು 25 ಕೋಟಿ ರೂಪಾಯಿ ಸ್ಪೆಷಲ್ CM fund ಕೊಟ್ಟಿದ್ದಾರೆ. ಲೋಕೋಪಯೋಗಿ ಇಲಾಖೆಯಿಂದ ಸಾಕಷ್ಟು 100 ಕೋಟಿ ರೂಪಾಯಿ ಅನುದಾನವನ್ನು ನಾವು ತಂದಿದ್ದೀವಿ. ಅಲ್ಪಸಂಖ್ಯಾತರ ಕಾಲೋನಿಯಲ್ಲಿ ಅಭಿವೃದ್ಧಿಗಾಗಿ 10 ಕೋಟಿ ಕೊಟ್ಟಿದ್ದಾರೆ, ಸಮಾಜ ಕಲ್ಯಾಣದಿಂದ ಕೊಟ್ಟಿದ್ದಾರೆ, ಪರಿಶಿಷ್ಟ ಪಂಗಡದಿಂದ ಕೊಟ್ಟಿದ್ದಾರೆ, ಬ್ಯಾಕ್ವರ್ಡ್ ಕ್ಲಾಸಿಂದ ಹಾಸ್ಟೆಲ್ಗಳು, ಮೊರಾರ್ಜಿ ಶಾಲೆಗಳು, ಇವತ್ತು ಹೆಸ್ಕಾಮ್ನಿಂದ ನಮಗೆ ಒಂದು ಸಬ್ ಡಿವಿಷನ್ ಕೂಡ ಮಾಡಿದ್ದಾರೆ. ಇವತ್ತು ಪುರಸಭೆಯನ್ನು ನಗರಸಭೆಯನ್ನು ಮೇಲ್ದರ್ಜೆಗೆ ಸೇರಿಸ್ತಾ ಇದ್ದೀವಿ. ಮುನ್ನೋಳ್ಳಿ ಯಾವುದು ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಇನ್ನೂ ಇತಿಹಾಸದಲ್ಲೇ ಆಗಿರಲಿಲ್ಲ ಅಂತ ಸಮುದಾಯ ಆರೋಗ್ಯ ಕೇಂದ್ರವನ್ನಾಗಿ ಮೇಲ್ದರ್ಜೆಸಕ್ಕೆ ಆಲ್ರೆಡಿ ಈಗ ಸರ್ಕಾರದ ಅನುಮೋದನೆ ಕೂಡ ದೊರಕಾಗಿದೆ. ಇದು ಹತ್ತು ಹಲವಾರು ಕೆಲಸಗಳು ಯಾವತ್ತೂ ಆಗಿಲ್ಲದ ಇದೊಂದು ಕೆಲಸಗಳನ್ನ ಈ ಬಾರಿ ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನಮ್ಮ ಸರ್ಕಾರ ಜನರ ಪರವಾಗಿದೆ, ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡ್ತಾರೆ. ಅದರಲ್ಲಿ ಪ್ರತಿ ವರ್ಷ ಅದು ರೆವೆನ್ಯೂ ತನ್ನ ಪ್ರತ್ಯೇಕ ಜನರೇಟ್ ಆಗ್ತಾ ಇರುತ್ತೆ, ಇದು ಡೆವಲಪ್ಮೆಂಟಿಗೆ ಇದು ಬರ್ತಾ ಇರುತ್ತೆ. ಯಾಕಂದರೆ ಹೋದ ಸರಿ 3,20,000 ಕೋಟಿ ಬಜೆಟಲ್ಲಿ ಇತ್ತು, ಅದು ಈ ಸರಿ 3,80,000 ಕೋಟಿ ಬಜೆಟ್, ಮತ್ತೆ 50-60 ಸಾವಿರ, 30% ಎವ್ರಿ ಇಯರ್ 20-30% ಅದು ಏರ್ತಾನೆ ಇರುತ್ತೆ.
ಸರಿ ಸರ್, ಈ ಬಾರಿ ಈ ಲೋಕಸಭೆ ಚುನಾವಣೆಯಲ್ಲಿ ಅಬ್ಕಿ ಬಾರ್ 400 ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಅನ್ನುವಂಥ ಏನು ಅಜೆಂಡಾದೊಂದು ಇಟ್ಟುಕೊಂಡಿದ್ದಾರೆ. ಒಂದು ಕಡೆ ರಾಮ ಮಂದಿರ ವಿಷಯ ಮೇಲೆ ರಾಮ ಮಂದಿರ ನಾವು ಕಟ್ಟಿದ್ದೀವಿ ಅಂತ ಹೇಳ್ತಾರೆ. ಈ ಬೇಕಕ್ಕೆ ಈ ದೇಶಕ್ಕೆ ಡೆವಲಪ್ಮೆಂಟು ಅಷ್ಟೇ ಇಂಪಾರ್ಟೆಂಟು, ಈ ದೇಶಕ್ಕೆ ರಾಮ ಮಂದಿರನೂ ಅಷ್ಟೇ ಇಂಪಾರ್ಟೆಂಟು ಅಂತೇಳಿ ಈ ಚುನಾವಣೆ ಮೇಲೆ ಅಷ್ಟೇ ಈ ಬಾರಿ ರಾಮ ಮಂದಿರ ಕಟ್ಟಿದ್ದಾರೆ. ಆಮೇಲೆ ಕಾಂಗ್ರೆಸ್ನವರ ಮೇಲೆ ಮತ್ತು ಕಾಂಗ್ರೆಸ್ಸಿನ ಕೆಲವೊಂದಿಷ್ಟು ಭಾಗಗಳಲ್ಲಿ ಶಾಸಕರಂಥ ಭಾಗದಲ್ಲಿ ನಮ್ಮ ನ್ಯೂಸ್ ಆಫ್ 43 ಇಂಡಿಯಾ ತಂಡ ಭೇಟಿ ನೀಡಿದ ಸಂದರ್ಭದಲ್ಲಿ ಈ 5 ಗ್ಯಾರಂಟಿ ಕೊಡೋದ್ರಿಂದ ಇದರ ಬದಲಾಗಿ ರೈತರ ಸಾಲ ಮನ್ನಾ ಮಾಡಬೇಕಾಗಿತ್ತು, ಯಾಕೆ ಮಾಡಲಿಲ್ಲ? ಮತ್ತು ರೈತರಿಗೆ ಆಗಿರ್ತಕ್ಕಂಥ ಕೆಲವೊಂದಿಷ್ಟು ಯೋಜನೆಗಳನ್ನು ಜಾರಿ ಮಾಡಬೇಕಾಗಿತ್ತು, ವಿದ್ಯುತ್ಗಳನ್ನಾಗಿರಲಿ ಮತ್ತು ಈ ಗಂಗ್ಯಾ ಕಲ್ಯಾಣಿ ಕೆಲವೊಂದಿಷ್ಟು ನಾವು ಇವತ್ತು ಅಪ್ಲಿಕೇಶನ್ ಹಾಕಿದರೆ ಒಂದು ವರ್ಷ ಬಿಟ್ಟಾದರೂ ಆ ಅಪ್ಲಿಕೇಶನ್ ರೆಸ್ಪಾನ್ಸ್ ಜಲ್ದಿ ಸಿಗೋದಿಲ್ಲ ಅನ್ನುವಂಥಗಳನ್ನು ಬರ್ತಾ ಇದೆ. ಇವು ಯಾಕೆ ಸೌಲಭ್ಯ ಮಾಡಿಕೊಟ್ಟಿಲ್ಲ, ಇದು ಗ್ಯಾರಂಟಿ ಅದಕ್ಕೆ ಕೊಡಬೇಕಾಗಿತ್ತು ಅಂತ ಹೇಳ್ತಾರೆ.
ಮತ್ತು ವಿರೋಧ ಪಕ್ಷದವ್ರು ಅವ್ರು ತಮ್ಗೆ ಏನು ತಿಳಿದಂತ ಹೇಳೋರನ್ನ, ಯಾಕಂದ್ರೆ ನಮ್ಮ ಒಂದೇ ಎಜೆಂಡಾ ಏನಪ್ಪ ಅಂತ ನುಡಿದಂತೆ ನಡೆಯುವಂಥ ನಾವು ಏನು ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂಥೇಳಿ ನಾವು ಜನರಿಗೆ ಏನು ನಮ್ಮ ಕಡೆ ಮತ ಹಾಕ್ಸ್ಕೊಂಡಿದ್ವಿ, ಆ ಪ್ರಕಾರ ಅವ್ರಿಗೆ ಮುಟ್ಸುವಂಥ ಕೆಲಸ ಮಾಡಿದ್ವಿ. ಅದಕ್ಕೆ ಆಗಲೇ ಕೂಡ ನಾನು ಹೇಳಿದೆ, ಆ ಒಂದು ಗ್ಯಾರಂಟಿಗೋಸ್ಕರ ಯಾವುದೇ ರೀತಿಯ ಅಭಿವೃದ್ಧಿಯಿಂದ ಕುಂಠಿತ ಆಗಿಲ್ಲ, ಅಭಿವೃದ್ಧಿ ಆಗ್ತಾಯಿದೆ. ಈ ವರ್ಷ ಇನ್ನೂ ಹೆಚ್ಚಿನ ಅನುದಾನವನ್ನು ಕೊಡ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ನಮಗಿದೆ.
ಸರಿ ಸರ್, ಈ ಬಾರಿ ಚುನಾವಣೆ ಭಾರತೀಯ ಜನತಾ ಪಕ್ಷದ ರಾಮ ಮಂದಿರ್ ಮತ್ತು ವಿಷಯ ಮೇಲೆ ಚುನಾವಣೆ ನಡೆಯುತ್ತೆ, ಹಿಂದುತ್ವವಾದಿ ಮೇಲೆ ಚುನಾವಣೆ ನಡೆಯುತ್ತೆ.
ರಾಮ ಮಂದಿರ ವಿಷಯ ಬಗ್ಗೆ ಅಲ್ಲ ಅನ್ನೋಕ್ಕಿಂತ ಈ ಬಾರಿ ರಾಮ ಮಂದಿರ ವರ್ಸಸ್ ಗ್ಯಾರಂಟಿ ಚುನಾವಣೆ ಆಗುತ್ತೆ. ಈ ಬಾರಿ ಕರ್ನಾಟಕದಲ್ಲಿ 15ಕ್ಕೂ ಹೆಚ್ಚು ಸೀಟುಗಳನ್ನ ಕಾಂಗ್ರೆಸ್ ಪಕ್ಷ ಅಸ್ತಿತ್ವಕ್ಕೆ ಬರೋದಂತೂ 100ಕ್ಕೆ 100 ಸತ್ಯ.
ಇಂಡಿಯಾ ಅಲಯನ್ಸ್ ಆದ ನಂತರ ಬಿಹಾರಿನ ಕಾಂಗ್ರೆಸ್ ಪಕ್ಷದ ಮಾಜಿ CM ಘಟಬಂಧನ ಮೈತ್ರಿದಲ್ಲಿ ಇದ್ದಿರ್ತಕ್ಕಂಥ ನಿತೀಶ್ ಕುಮಾರ್ ಅವರು ಹೊರಗಡೆ ಬಂದಿದ್ದಾರೆ. ಮತ್ತು ಒಂದೊಂದು ಕಡೆ ಮಮತಾ ಬ್ಯಾನರ್ಜಿ ಅವರು ನಂತರ ಚುನಾವಣೆ ಹೋದ ನಂತರ ಅವಾಗ ಮೈತ್ರಿ ಮಾಡ್ಕೋಣ, ಈಗ ಒಂಟಿಯಾಗಿ ಹೋರಾಟ ಮಾಡೋಣ ಅಂತ ಹೇಳ್ತಾ ಇದ್ದಾರೆ. ಈ ಕಡೆ DMK ಅವರು ಹೇಳ್ತಾ ಇದ್ದಾರೆ, ಆ ಕಡೆ ಡೆಲ್ಲಿ CM Arvind Kejriwal ಅವರು ಹೇಳ್ತಾ ಇದ್ದಾರೆ. ಈ ರೀತಿ ಸರಿ, ಒಂದು ನಿಮಿಷ, ನಾನು ಅಷ್ಟು ಆ ಪ್ರಶ್ನೆ ನಿಮಗೆ ಅಪ್ಲೈ ಆಗೋದಿಲ್ಲ, ಒಂದು ನಿಮಿಷ ಕ್ಲಿಯರ್ ಮಾಡಿಬಿಡುತ್ತೇನೆ.
ಅಲ್ಲಿದೆಲ್ಲ ನಮಗೆ ಗೊತ್ತಾಗೋಲ್ಲ.
ಈ ರೀತಿ ಆಗೋದ್ರಿಂದ ಕರ್ನಾಟಕ ಮೇಲೆ ಎಷ್ಟು ಪ್ರಭಾವ ಬೀಳಬಹುದು?
ಅಲ್ಲಿ ಆ ಕಡೆ ಜನ ಹೋದರೆ ಈ ಕಡೆ ನಮ್ಮ ಕಡೆ ಬರ್ತಾ ಇದ್ದಾರೆ. ಇವತ್ತು ST Somashekar ಬಂದಿದ್ದಾರೆ, ಆಮೇಲೆ ಇನ್ನೊಬ್ಬರು ಯಲ್ಲಾಪುರ MLA ಅವರು ಶಿವರಾಮ್ ಹೆಬ್ಬಾರ್ ಅವರು ಬಂದಿದ್ದಾರೆ.
ಶಿವರಾಮ್ ಹೆಬ್ಬಾರ್.
ಇನ್ನು ಅನೇಕ ಜನ ಇವತ್ತು JDSನಿಂದ ಕೂಡ ನಮ್ಮಲ್ಲಿ ಕೈ ಜೋಡಿಸ್ತಾ ಇದ್ದಾರೆ. JDS ಮತ್ತು BJP ಮೈತ್ರಿ ಆದಮೇಲೆ JDSದವ್ರಿಗೆ they are not happy with the BJP, so they are showing interest to Congress. ಒಂದೊಂದು ರಾಜ್ಯದಲ್ಲಿ ಆ ರೀತಿ ಇದೆ, ಒಂದೊಂದು ರಾಜ್ಯದಲ್ಲಿ ಕಾಂಗ್ರೆಸ್ ಪರವಾಗಿ ಇದ್ದೇ ಇರುತ್ತೆ, ಅದರಲ್ಲಿ ಏನು ಡೌಟ್ ಇಲ್ಲ. ನಮ್ಮದು ಕೆಲಸ, ನಮ್ಮ ಕ್ಷೇತ್ರ, ನಮ್ಮ ಪಾರ್ಲಿಮೆಂಟ್ ಕ್ಷೇತ್ರ, ಇದನ್ನು ಗೆಲ್ಲಿಸುವಂಥದ್ದು ನಾವು ಮಾತ್ರ ಹೋರಾಡ್ತೀವಿ. ಮಿಕ್ಕಿದ್ದೆಲ್ಲ ಅವರು ಸ್ಟ್ರಾಟಜಿ ಅವ್ರು ಮಾಡ್ತಾರೆ.
ಸರಿ ಸರ್, ಈ ರಾಜಕಾರಣದಲ್ಲಿ ಈ ಕ್ಷೇತ್ರದಲ್ಲಿ ಒಂದು ಕಡೆ ನೋಡಿದ್ರೆ ಕುಟುಂಬ ರಾಜಕಾರಣ ಅಂತೇಳಿ ಟೀಕೆ ಮಾಡ್ತಾರೆ, ಒಂದು ಕಡೆ ನೋಡಿದರೆ ಹೊರಗಿನವ್ರಿಗೆ ಯಾಕೆ ಅವಕಾಶ ಸಿಗೋದಿಲ್ಲ ಅಂತ ಹೇಳ್ತಾರೆ, ಒಂದು ಕಡೆ ಮಹಿಳಾ ಮತ್ತು ಸಬಲೀಕರಣ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಒಂದು ಕಡೆ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು, ಅವರು ನನ್ನ ಪುತ್ರಿಗೆ ಬೇಕು, ಇವರು ನನ್ನ ಪುತ್ರನಿಗೆ ಬೇಕು ಅಂತ ಟಿಕೆಟ್ ಕೇಳ್ತಾರೆ. ಹೊರಗಿನವ್ರಿಗೆ ಯಾಕೆ ಅವಕಾಶ ಸಿಗೋದಿಲ್ಲ?
ಇದೇ ತಪ್ಪು ಮಾಹಿತಿ ನಿಮಗೆ. ನಾವು ನಿಂತ್ಕೊಳ್ಳೋಕೆ ನಾವು ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ ಲೋಕೋಪಯೋಗಿ ಸಚಿವರು. ನಮಗೆ ನಿಲ್ಲುವು ಬೇಡ. ಸಪೋಸ್ ಏನಾದರೂ ರಾಹುಲ್ ಜಾರಕಿಹೊಳಿ ಏಜಲ್ಲಿ ಎಲಿಜಿಬಲ್ ಇದ್ದರೆ ಅವ್ರಿಗೆ ಖಂಡಿತವಾಗ್ಲೂ ನಾವು ಹೇಳೋದು ಬೇಡ, ನೀವು ಹೇಳೋದು ಬೇಡ, ನಿಲ್ಲಿಸ್ತಿದ್ವಿ ಅಂತ ಹೇಳಿದರು. ಅವ್ರಿಗೆ ಆ್ಯಕ್ಚುಲಿ ಇಂಟ್ರೆಸ್ಟ್ ಇಲ್ಲ. ಆದರೂ ಹೈಕಮಾಂಡ್ ಭಾಳ ಪ್ರೆಷರ್ ಮಾಡ್ತಾ ಇರೋದ್ರಿಂದ ಅವರು ಯಾಕೋ ಸ್ವಲ್ಪ ಹೈಕಮಾಂಡ್ ಮಾತು ಮೀರೋಕ್ಕಾಗಲ್ಲ, ಹ್ಞೂ ಅಂದಿರ್ಬೋದು ಅಂತ ನಮ್ಮ ಅನಿಸ್ತದೆ. ಹೀಗಾಗಿ ಇದನ್ನು ಸುಳ್ಳು ಕಟ್ಟುಕತೆ, ಇವರು ಲಾಬಿ ಮಾಡಿ ನಿಲ್ಲಿಸ್ಬೇಕಂತ ಅಂತ ಹೇಳ್ತಾ ಇದಾರೆ ಅಂತಾರಲ್ಲ, ಎಲ್ಲ ಸುಳ್ಳು.
ಸರಿ ಸರ್, ಸುಳ್ಳು ಅಂತ ಹೇಳ್ತಾ ಇದ್ರಿ. ಈ ಬಾರಿ ಚುನಾವಣೆಗೆ ಕರ್ನಾಟಕದಿಂದ ತಾವು 15 ಸೀಟ್ ಅಂತ ಹೇಳ್ತಾ ಇದ್ದೀರಿ. ಆದರೆ ಈ ಬಾರಿ ಈ ಕ್ಷೇತ್ರದಲ್ಲಿ ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆಗೆ ಮೂಲ ಅಜೆಂಡಾ ಏನಿರಬಹುದು? ಯಾವ ಅಜೆಂಡಾದ ಮೇಲೆ, ಯಾವ ಡೆವಲಪ್ಮೆಂಟ್ ವಿಷಯಗಳ ಮೇಲೆ ತಾವು ಧ್ವನಿಗೆತ್ತೀರಿ? BJP ಒಂದು ಕಡೆ BJP ಮೇಲೆ ತಾವು
ನೋಡಿ, ಕರ್ನಾಟಕದಲ್ಲಿ 2013ರಿಂದ 2018ರವರೆಗೆ ಏನು 13ರ ಚುನಾವಣೆಗಿಂತ ಪೂರ್ವದಲ್ಲಿ ನೀಡಿರುವಂಥ ಪ್ರಣಾಳಿಕೆಯಲ್ಲಿ, ಭರವಸೆಗಳಲ್ಲಿ ಸುಮಾರು 95% ಮ್ಯಾನಿಫೆಸ್ಟೋಲ್ಲಿರ್ತಕ್ಕಂಥ ಪ್ರಣಾಳಿಕೆಯನ್ನು ಯಶಸ್ವಿಯಾಗಿ ಜನರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿ ಈಡೇರಿಸಿ ಇವತ್ತು ಭಾರತ ದೇಶದಲ್ಲೇ ಒಬ್ಬ ಅತ್ಯಂತ ಶ್ರೇಷ್ಠ ಮುಖ್ಯಮಂತ್ರಿ ಅನ್ನಿಸ್ಕೊಂಡಂಥ ಶ್ರೇಯಸ್ಸು ನಮ್ಮ ಸಿದ್ದರಾಮಯ್ಯನವರು ಸಲ್ತದೆ.
ಅದೇ ರೀತಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನೀಡಿರುವಂಥ ಗ್ಯಾರಂಟಿಗಳನ್ನ ಕೂಡ ಏನು ಭರವಸೆಗಳನ್ನು ಕೊಟ್ಟಿದ್ದರು, ಅದನ್ನು ಕೂಡ ಅಸ್ತಿತ್ವಕ್ಕೆ ತಂದು ಯೋಜನೆಗಳನ್ನು ಜಾರಿಗೆ ತಂದಿರುವಂಥದ್ದು ನಮ್ಮ ಸರ್ಕಾರ. ಹೀಗಾಗಿ ನುಡಿದಂತೆ ನಡೆಯುವಂಥವ್ರು ನಮ್ಮ ಪಕ್ಷದ ವರಿಷ್ಠರು. ಅವರಿಗೆ ಜನರು ಈ ಸರಿ ಡೆಫಿನೆಟಾಗಿ ಮತವನ್ನು ಹಾಕ್ತಾರೆ ಅನ್ನುವಂಥ ಆತ್ಮವಿಶ್ವಾಸ ಖಂಡಿತವಾಗಿದೆ. ಈ ಬಾರಿ 15ಕ್ಕೂ ಹೆಚ್ಚು ಕಾಂಗ್ರೆಸ್ ಪಕ್ಷ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಆತ್ಮವಿಶ್ವಾಸ ನಮಗಿದೆ.
Thank you sir.
Thank you.
ಕೊನೆಯದಾಗಿ ನಿಮ್ಮ 8 ವಿಧಾನಸಭಾ ಕ್ಷೇತ್ರ ಇನ್ಕ್ಲೂಡಿಂಗ್ ಸವದತ್ತಿ ವಿಧಾನಸಭಾ ಕ್ಷೇತ್ರ ಮತಬಾಂಧವರಿಗೆ ತಮ್ಮ ಪರವಾಗಿ ಮತ್ತು ಈ ಕ್ಷೇತ್ರದ ನೂತನ ಶಾಸಕರಾಗಿ ಜನಸಾಮಾನ್ಯರಿಗೆ ಮತ್ತು ಸೌಲಭ್ಯವನ್ನು ಪಡಿತಾ ಇರುವಂಥ ಫಲಾನುಭವಿಗಳಿಗೆ ನಿಮ್ಮ ಕಾಂಗ್ರೆಸ್ಸಿನ 5 ಗ್ಯಾರಂಟಿಗಳನ್ನಾಗಿರಲಿ ಮತ್ತು ಕಾಂಗ್ರೆಸ್ಸಿನ ಇನ್ನಿತರ ಸೌಲಭ್ಯಗಳನ್ನು ಪಡಿತಾ ಇರುವಂಥ ಫಲಾನುಭವಿಗಳಿಗೆ ಮತ್ತು ಈ ಕ್ಷೇತ್ರದ ಮತಬಾಂಧವರಿಗೆ ನ್ಯೂಸ್ 43 ಇಂಡಿಯಾ ಮುಖಾಂತರ ಮತ್ತು ಈ ಲೋಕಸಭೆ ಚುನಾವಣೆ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ?
ನಾನು ನನ್ನ ಸವದತ್ತಿ ಮತಕ್ಷೇತ್ರದ ವಿಧಾನಸಭಾ ಮತಕ್ಷೇತ್ರದ ಮಹಾಜನತೆಗೆ ನಾನು ಕೈ ಮುಗಿದು ವಿನಂತಿಯನ್ನು ಮಾಡೋದಿಷ್ಟೇ. ಯಾವ ರೀತಿ ಮೊನ್ನೆ ನನ್ನ ವಿಧಾನಸಭಾ ಚುನಾವಣೆಯಲ್ಲಿ ಭಾಳಷ್ಟು ಹುಮ್ಮಸ್ಸಿನಿಂದ ಯಾವುದೇ ಒಂದು ಜಾತಿ ಭೇದ ಪಂಥ ನೋಡದೆ ನನ್ನ ಮೇಲೆ ಒಂದು ವಿಶ್ವಾಸವನ್ನಿಟ್ಟು ಮತವನ್ನು ಹಾಕಿದ್ದೀರಿ, ಅದೇ ರೀತಿ ಈ ಒಂದು ಚುನಾವಣೆಯಲ್ಲಿ ಕೂಡ ನಮ್ಮ ಸರ್ಕಾರ ಕೊಡ್ತಾ ಇರುವಂಥ ಯೋಜನೆಗಳು ತಮಗೆ ತೃಪ್ತಿದಾಯಕ ಆಗಿದೆ ಅಂತ ನಾನು ಭಾವಿಸ್ತೇನೆ. ಇವತ್ತು ಶಕ್ತಿ ಯೋಜನೆಯಿಂದ ಸಾಕಷ್ಟು ಮಹಿಳೆಯರು ಫ್ರೀಯಾಗಿ ಅಡ್ಡಾಡುವಂಥ ಯೋಜನೆಯನ್ನು ನೀಡಿದ್ದಾರೆ. ಗೃಹಜ್ಯೋತಿ, ಉಜ್ವಲವಾದಂಥ ಕರೆಂಟನ್ನು ಫ್ರೀಯಾಗಿ ಕೊಡ್ತಾ ಇರುವಂಥದ್ದು, ಅನ್ನಭಾಗ್ಯ 170 ರೂಪಾಯಿ 5 kg ಅಮೌಂಟನ್ನು ತಲುಪಿಸ್ತಾ ಇರುವಂಥದ್ದು, ಗೃಹಲಕ್ಷ್ಮಿ ಪ್ರತಿಯೊಂದು ಕುಟುಂಬದ ಮಹಿಳೆಗೆ 2,000 ರೂಪಾಯಿ ಹಣವನ್ನು ನೇರವಾಗಿ ಖಾತೆಗೆ ಜಮಾ ಹಾಕುವಂಥದ್ದು, ಯುವ ನಿಧಿ ಯುವಕರಿಗೆ ಉದ್ಯೋಗ ಇಲ್ಲದಂಥ ಸಂದರ್ಭದಲ್ಲಿ 3,000 ರೂಪಾಯಿ ಮೊತ್ತವನ್ನು ಅವರ ಖಾತೆಗೆ ಜಮಾ ಮಾಡ್ತಾಯಿದ್ದಾರೆ. ಹೀಗಾಗಿ ಭಾಳಷ್ಟು ಒಂದು ಕಳಕಳಿಯನ್ನು ಬಡವರ, ಅಸಹಾಯಕರ, ದೀನ ದಲಿತರ, ನಿರ್ಗತಿಕರ ಎಲ್ಲ ವರ್ಗದವ್ರಿಗೂ ಕೊಂಡೊಯ್ಯುವಂಥ ಪಕ್ಷ ನಮ್ಮ ಪಕ್ಷ. ಅದಕ್ಕೆ ದಯವಿಟ್ಟು ತಾವು ಮತವನ್ನು ಹಾಕಿ ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ನಾನು ಕೈ ಮುಗಿದು ವಿನಂತಿಯನ್ನು ಮಾಡ್ತೇನೆ.
Thank you sir. ಇಷ್ಟೊತ್ತಿನವರೆಗೆ ನಿಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ಕೂಡ ಒಂದು 15-20 ನಿಮಿಷ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ.
Thank you, thank you so much.
ಇದಿಷ್ಟು ವಿಚಾರವನ್ನು ತಿಳಿಸಿರ್ತಕ್ಕಂಥ ಮಾನ್ಯ ಶ್ರೀ ಸವದತ್ತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ
Details मांग लिया मैडम, भेज दीजिए। जैसे आप भेजेंगे एक घंटे में आपको पूरा, एक घंटे में आपको पूरा डिटेल्स साइन करके भेज दूंगा करके बोले मैडम।
ವಿಶ್ವಾಸ್ ವಸಂತ್ ವೈದ್ಯವರ ವಿಚಾರಗಳನ್ನು ಈ ವಿಚಾರದೊಂದಿಗೆ ನೋಡಿದರೆ
वो GST registration ma'am, PAN card, cancel cheque
Belagavi Lok Sabha ಕ್ಷೇತ್ರದಲ್ಲಿ ಮತ್ತು ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ಸಿನ 5 ಗ್ಯಾರಂಟಿ ಪ್ರಭಾವವನ್ನು ಜನಸಾಮಾನ್ಯರ ಜೊತೆ ಈ ಕ್ಷೇತ್ರದ ಮತಬಾಂಧವರ ಜೊತೆ ಇದೆ.
अभी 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 भेजता हूँ मैडम, अभी रेडी कर रहा हूँ मैडम, एक 15 आधे घंटे में भेजता हूँ मैडम।
ಆದರೆ ಈ ಕ್ಷೇತ್ರದಲ್ಲಿ ಕೆಲವೊಂದಿಷ್ಟು ಊಹಾಪೋಹಗಳನ್ನು ಆಗಬಹುದು, ಆಗಿರೋಕ್ಕೂ ಇಲ್ಲ.
सर
ಆದರೆ ಅದಕ್ಕೆಲ್ಲ ಈ ಬಾರಿ 135 ಸ್ಥಾನ ಕೊಟ್ಟಿರ್ತಕ್ಕಂಥ ಈ ದೇಶ, ಈ ಕರ್ನಾಟಕ ರಾಜ್ಯದ 7 ಕೋಟಿ ಮಹಾ ಮತದಾರರ ಅಭಿಪ್ರಾಯಗಳನ್ನು ನಾವು ಸಂಗ್ರಹಣೆ ಮಾಡಿದ್ದೇವೆ ಮತ್ತು 5 ಗ್ಯಾರಂಟಿಯನ್ನು ಸಂಪೂರ್ಣವಾಗಿ ಕಾಂಗ್ರೆಸ್ ಪರವಾಗಿದೆ.
yes ma'am, आइए मैडम, मैं दिला के भिजवाता हूँ मैडम।
ಈ ಬಾರಿ ಯಾ ಮೋದಿ ಅಲೆಯೂ ಬರೋದಿಲ್ಲ, ಯಾ ಗಾಳಿನೂ ಬರೋದಿಲ್ಲ. ಯಾವ ಮೋದಿ ಅಲೆಯನ್ನು 128 ತಾಸಿನಲ್ಲಿ ಕೂಡ ಮತ್ತು 100 ಬಾರಿನೂ ಕೂಡ ಕರ್ನಾಟಕದಲ್ಲಿ ಯಾತ್ರೆ ಮಾಡಿದರೂ ಕೂಡ, ಗಲ್ಲಿ ಗಲ್ಲಿಯಲ್ಲಿ ಓಡಾಡಿದರೂ ಕೂಡ ಯಾವುದೇ ರೀತಿಯಾಗಿ ಮೋದಿಯ ಪ್ರಭಾವ ವಿಧಾನಸಭೆ ಚುನಾವಣೆಯಲ್ಲಿ ಪ್ರಭಾವ ಬೀಳಲಿಲ್ಲ.
हाँ जी।
ಆದರೆ ಲೋಕಸಭೆ ಚುನಾವಣೆಗೆ ಈ ಬಾರಿ ಏನು ಅಸಾಧ್ಯ. ಇವೆಲ್ಲ ಮಾಹಿತಿಯನ್ನು ತಿಳಿಸಿರ್ತಕ್ಕಂಥ ಸವದತ್ತಿ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರ್ತಕ್ಕಂಥ ವಿಶ್ವಾಸ್ ವಸಂತ್ ವೈದ್ಯರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೀನಿ.
नहीं, डिस्ट्रिक्ट हेडक्वार्टर में तो जान पहचान नहीं मैम।
ಅಲ್ಲಿವರೆಗೆ ನೋಡ್ತಾ ಇರಿ ನ್ಯೂಸ್ 43 ಇಂಡಿಯಾ.
एक बार नंबर भेज दिया तो मैं अपने वजह से।